ನನಗೂ ನಿನಗೂ ನಿನಗೂ ನನಗೂ ಎಂಥ ಅನುಬಂಧವು, ಮಳೆಗೂ ಇಳೆಗೂ ಸಾಗರದಲೆಗೂ ಇರುವ ಸಂಬಂಧವು.
ಖ್ಯಾತ ಸಂಗೀತ ನಿರ್ದೇಶಕ, ಮೆಲೋಡಿ ರಾಕ್ ಸ್ಟಾರ್ ಎಂದೇ ಖ್ಯಾತಿಯ ಅಭಿಮಾನ್ ರಾಯ್ ಚೊಚ್ಚಲ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ತಮ್ಮ ಟೂ ಪ್ಲಸ್ ಸಿನಿಮಾಗೆ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದಿರುವ ಅಭಿಮಾನ್ ರಾಯ್ ಸಂಗೀತವನ್ನು ನೀಡಿದ್ದಾರೆ. ಈ ಸಿನಿಮಾದಲ್ಲಿ ಒಂದೇ ಸಾಂಗನ್ನ ಸುಮಾರು ಮೂವತ್ನಾಲ್ಕು ಭಾಷೆಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. Kannada, English, Tamil, Japanese, Russian ಸೇರಿದಂತೆ ಗ್ಲೋಬಲ್ ಲ್ಯಾಂಗ್ವೇಜ್ಗಳಲ್ಲಿ ರಿಲೀಸ್ ಆಗಿದ್ದು, ಕನ್ನಡ ಸಿನಿಮಾ ಇತಿಹಾಸದಲ್ಲಿ ಇದು ಮಹತ್ವದ ದಾಖಲೆಯಾಗಿದೆ. ಚಲನಚಿತ್ರ ಕಲಾವಿದರ ಸಂಘದ ಡಾಕ್ಟರ್ ಅಂಬರೀಷ್ ಆಡಿಟೋರಿಯಂನಲ್ಲಿ ನಡೆದ ಟೂ ಪ್ಲಸ್ ಸಿನಿಮಾದ audio launch event ನಲ್ಲಿ ಮೂವತ್ನಾಲ್ಕು ಜನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪ್ರಮುಖರು ಮೂವತ್ನಾಲ್ಕು ಭಾಷೆಗಳಲ್ಲಿ ಹಾಡನ್ನ ರಿಲೀಸ್ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಲಹರಿ ಮ್ಯೂಸಿಕ್ ಸಂಸ್ಥೆಯ ನಿರ್ದೇಶಕ ಲಹರಿ ವೇಲು, ಸಂಪೂರ್ಣ ನ್ಯೂಸ್ನ ಪ್ರಧಾನ ಸಂಪಾದಕರಾದ ಅರವಿಂದ್ ಸಾಗರ್, ನಟ ಬಾಲಾಜಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅಲ್ಲಿ ನಾನು ಒಂದ್ಸಲ ಬರ್ತ್ಡೇಗೆ ವಿಶ್ ಮಾಡಿದೆ ಸರ್. ನಾನು ಬಂದು ಅವ್ರೊಂದು ರಿಪ್ಲೈ ಹಾಕಿದ್ರು, ಸರ್ ಎಲ್ಲಿದ್ದೀರಾ ನೀವು ಬಂದು, ನಾನು ನೀವು ತುಂಬ ಪೀಕಲ್ಲಿ ಇರ್ತೀರಾ ಅಂತ ಅನ್ಕೊಂಡು ಎಷ್ಟು ಒಳ್ಳೆ ಹಾಡುಗಳು ಮಾಡಿದ್ದೀರಾ ನೀವು ಬಂದು ಅಂತೇಳಿ ತುಂಬ ಒಂದು ದೊಡ್ಡ ಮೆಸೇಜ್ ಹಾಕಿದ್ರು. ಆವಾಗಿಂದ ಮೆಸೇಜಲ್ಲೇ ನಾವು ಆ್ಯಕ್ಚುಲಿ ಮೀಟ್ ಮಾಡಿರೋದು ಯಾವಾಗಲೂ ಒಂದೇ ಒಂದು ಸಲ ಒಂದು ಹದಿನೈದು ವರ್ಷದ ಹಿಂದೆ ಅಂತ ಅನ್ಸುತ್ತೆ ನನಗೆ. ಸರ್ನು ಕೂಡ, ಸರ್ ನಮ್ಮ ಮನೆಗೆ ಬಂದು ಕರಿತೀನಿ ಸರ್ ಅಂದರೆ ನೀವು ಅಲ್ಲಿಂದ ಬರೋಕ್ಕೆ ಮೂರು ಅವರ್ ಆಗುತ್ತೆ, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಮೂವತ್ತ್ನಾಲ್ಕು ಲ್ಯಾಂಗ್ವೇಜ್ ಅಂತೀರಾ, ಅದು ಔಟ್ಪುಟ್ ಎಲ್ಲ ತೆಗೀರಿ, ನೀವು ಫೋನ್ ಮಾಡಿಲ್ಲ, ಇನ್ವಿಟೇಷನ್ ಬೇಡ, ನಂಗೆ ಕಲಾವಿದರ ಸಂಘ ಗೊತ್ತು ಬರ್ತೀನಿ ಅಂತ ಬಂದರು. ನಂಗೆ ದೇವರಾಣೆ ಗೊತ್ತಿಲ್ಲ, ಇಷ್ಟೆಲ್ಲ ಪ್ರೀತಿ ನನ್ನ ಮೇಲೆ ತೋರಿಸ್ತಾರೆ, ಒಂದು ಮಾತಿಗೆಲ್ಲ ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ವೇಲು ಸರ್ ಇರ್ಬೋದು, ಬಾಲಾಜಿ ಸರ್, ಅದೇ ಹೇಳಿದ್ ಮೀಟು ಮಾಡಿಲ್ಲ ಅಂತ, ಮತ್ತೆ Zee T V Raghu sir ಇರ್ಬೋದು, ಎಲ್ರಿಗೂ ನಾನು ಫೋನಲ್ಲೇ ಕರೆದಿದ್ದೀನಿ. ಶೋಭಾ ರಾಜಣ್ಣವ್ರು ಇರ್ಬೋದು, ಮಂಜು ಸರ್, ತುಂಬ ಜನರು ಬಂದಿದ್ದಾರೆ. ಇಲ್ಲಿ ಬರೀರೋ ಪ್ರತಿಯೊಬ್ಬರು ಕೂಡ ಎಲ್ರಿಗೂ ಫೋನಲ್ಲೇ ಕರೆದಿದ್ದು, ಯಾರಿಗೂ ಇನ್ವಿಟೇಷನ್ ಕೊಟ್ಟೆ ಇಲ್ಲ ನಾನು.
ಫಸ್ಟ್ ಆಲ್ಬಮ್ ಅನ್ನ ಸಂಗೀತ ಕ್ಷೇತ್ರಕ್ಕೆ ಬಂದಾಗ ಲಹರಿ ಸಂಸ್ಥೆಯಿಂದಲೇ ನಾವು ಬಿಡುಗಡೆ ಮಾಡಿದ್ವಿ ಅಭಿಮಾನ್ ರಾಯ್ ಅವ್ರದ್ದು. ಸೊ ಅದಾದಮೇಲೆ ಸಾಕಷ್ಟು ಮೆಲಡಿ ಕಿಂಗ್ ಅಂತಾನೆ ಸಾಕಷ್ಟು ಸಿನಿಮಾಗಳು ಹಿಟ್ಟಾಯಿತು. ಆಮೇಲೆ ಸ್ವಲ್ಪ ಮಾರ್ಕೆಟಲ್ಲಿ ಸಾಕಷ್ಟು ಸಂಗೀತ ನಿರ್ದೇಶಕರು ಬರುವಾಗ ಸ್ವಲ್ಪ ಯಾಕೋ ಇದ್ರೂ ಇಲ್ದಿರಂಗೆ ಆಯಿತು. ಕಾಂಪಿಟೇಷನ್ ಅಷ್ಟೇ, ಬೇರೆ ಏನಿಲ್ಲ.
ಈ ಮೂವತ್ತ್ನಾಲ್ಕು ಗೀತೆಗಳನ್ನ ಏನು ಮಾಡಿದ್ದಾರೆ, ಭಾಳ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ ಅಂತ ಅನಿಸುತ್ತೆ. ತಾವೆಲ್ಲ ಕೇಳಿ ಆನಂದಿಸಿ, ಎಲ್ಲ ಸಪೋರ್ಟ್ ಮಾಡಿ. ಈ ಹಾಡುಗಳನ್ನು ರೂಪಿಸಲು, ಮೂಡಿಬರಲು ಸಹಕಾರ ಮಾಡಿದಂಥ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಇಷ್ಟು ಎಲ್ಲ ಅತಿಥಿಗಳು ಬಂದು ಒಂದು ಹಬ್ಬದ ಥರ ಇದನ್ನ ಬಿಡುಗಡೆ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ವೇಲು ಸರ್ ಇರ್ಬೋದು, ಬಾಲಾಜಿ ಸರ್ ಇರ್ಬೋದು, ಮತ್ತು ಯಲ್ಲಪ್ಪ ಸಾರು, ವೆಂಕಟೇಶ್ ಸಾರು, ಎಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಹಾಡನ್ನು ಎಲ್ಲ ವರ್ಲ್ಡ್ ವೈಡ್ ಹಿಟ್ಟಾಗೋ ಥರ ಎಲ್ಲರೂ ಮಾಡೋಣ ಅಂತ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.